ಮಾರಿ ನೋಡಂಗ ಆಗತ್ತೆ ನನ್ನ ಮನಸ್ಸು ಹ್ಯಾಂಗ ನೀನು ಇರತಿ. ಆಯೆ ಹುಡುಗಿಯಲ್ಲಿ ಸಿಗತಿ
ನಿನ್ನ ಜೋಡಿ ಮಾತಾಡೋದೈತಿ,
ಆಯೆ ಹುಡುಗಿಯನ್ನ
ಎಲ್ಲಿ ಬರತಿ ನಿನ್ನ ಜೋಡಿ ಮಾತಾಡೋದೈತಿ.
ಬಾರಮತಿ ಗೌಡರ ಹೊಟ್ಟೆಲ ಹುಟ್ಟ್ಯಾನೋ ಮಾಳಣ. ಬಾರಮತಿ
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ಧ್ಯೇಯ ಒಂದೇ
ಮನೆ ಮಾಡೈತಿ ಒಂದ ಜೀವ ಪ್ರೇಮವಾಗಿ ಬೆರತೈತಿ.
ಕರೆಯತ್ತೀನಿ.
ಹಲೋ ಏ ಹೌದು.
ಮಾಳನ ಕಂದನ ಮ್ಯಾಲ ತೋರ ನಿನ್ನ ಕರುಣ.
ಹೌದಾ?
ಬಾರಮತಿ
ಹೌದು.
ಗೌಡರ ಹೊಟ್ಟಿಲೆ ಹುಟ್ಟ್ಯಾನೋ ಮಾಳಣ. ಬಾರಮತಿ ಗೌಡರ ಹೊಟ್ಟಿಲೆ ಹುಟ್ಟ್ಯಾನೋ ಮಾಳಣ.
ಹೊಟ್ಟೆಲ ಹೊಟ್ಯಾನು
ಭಕ್ತಿಲ ಕರೆಯತ್ತೇನೆ ಮಾಳಣ, ಕಂದಾನ ಮ್ಯಾಲ ತೋರೋ ನಿನ್ನ ಕರುಣ.
ಆ
ಬಾರಮತಿ ಗೌಡರ ಹೊಟ್ಟೆಲ್ ಹುಟ್ಟ್ಯಾನೋ ಮಾಳಣ. ಬಾರಮತಿ ಗೌಡರ ಹೊಟ್ಟೆಲ್ ಹುಟ್ಟ್ಯಾನೋ ಮಾಳಣ.
ಭಕ್ತಿಲೆ ಕರೆಯತ್ತೀನಿ ಮಾಳನ ಕಂದನ ಮ್ಯಾಲ ತೋರು ನಿನ್ನ ಕರುಣ. ಏ ಬಾರಮತಿ ಗೌಡರ ಹೊಟ್ಟಿಲೆ ಹುಟ್ಟ್ಯಾನು
ಹೊಟ್ಟೆಲ ಹುಟ್ಟ್ಯಾನು ಮಾಳಣ್ಣ.
ಏ ಬಾರಮತಿ ಗೌಡರ ಹೊಟ್ಟೆಲೆ ಹುಟ್ಟಾನು.
ಹುಟ್ಟ್ಯಾನು ಮಾಳನ.
ಭಕ್ತಿಲೆ ಕರೆಯತೇನೆ ಮಾಳನ ಕಂದಾನ ಮ್ಯಾಲ ತೋರೋ ನಿನ್ನ ಕರುಣ.
ಓಹೋ,
ಬಾರ ಮತ್ತೆ ಗೌಡರ ಹೊಟ್ಟೆಲ್ ಹುಟ್ಟ್ಯಾನೋ ಮಾಳನ. ಬಾರ ಮತ್ತೆ ಗೌಡರ ಹೊಟ್ಟೆಲ್ ಹುಟ್ಟ್ಯಾನೋ ಮಾಳನ.
ಏ ಡಂಕನಾಡ ದೈಗೊಂಡ ಗೌಡ ಹತ್ತು ಹಳ್ಳಗ ಪುಂಡಾನ ಶನ, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕಡಿಮೆ ಇಲ್ರಿ ಮನಿತಾನ.
ಅನಶನ ಕಡಿಮೆ ಇಲ್ರಿ ಮನಿತಾನ.
ಏ ಡಂಕನಾಡ ದೈಗೊಂಡ ಗೌಡ ಹತ್ತು ಹಳ್ಳಾಗ ಪುಂಡಾನ ಶನ, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕಡಿಮೆ ಇಲ್ರಿ ಮನಿತಾನ.
ಉಂಡಾನಶನ ಕಡಿಮೆ ಇಲ್ರಿ ಮನಿತಾನ.
ನನ್ನ
ಕರ
ಪಟ್ಟಣ ಆಡುವ ಮಂದಿ ಮ್ಯಾಲ
ಕ್ರಾಂತಿ ಬೇರೆ
ಕ್ರಾಂತಿ
ಬಾರಮತಿ ಗೌಡರ ಹೊಟ್ಟಿಲೆ ಹುಟ್ಟ್ಯಾನು.
ಹುಟ್ಟ್ಯಾನು ಮಾಳನ.
ಏ ಬಾರಮತಿ ಗೌಡರ ಹೊಟ್ಟಿಲೆ ಹುಟ್ಟ್ಯಾನು.
ಹುಟ್ಟ್ಯಾನು ಮಾಳನ.
ಭಕ್ತಿಲೆ ಕರೆಯತೇನೆ ಮಾಳನ ಕಂದನ ಮ್ಯಾಲ ತೋರು ನಿನ್ನ ಕರುಣ.
ಹೌದಾ?
ಬಾರ ಮತ್ತೆ ಗೌಡರ ಹೊಟ್ಟೆಲ್ ಹುಟ್ಟ್ಯಾನೋ ಮಾಳನ. ಬಾರ ಮತ್ತೆ ಗೌಡರ ಹೊಟ್ಟೆಲ್ ಹುಟ್ಟ್ಯಾನೋ ಮಾಳನ.
ಏ ಟಂಕನಾಡ ದೈಗೊಂಡ ಗೌಡ ಹತ್ತು ಹಳ್ಳಾಗ ಪುಂಡಾನ ಶನ, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕಡಿಮೆ ಇಲ್ರಿ ಮನೆ.
ಅನಶನ ರೂಪಾಯಿ ಇಲ್ರಿ ಮನಿತಾನ.
ಅನ್ನುವ ಕರ ಪಟ್ಟಣ ಆಡುವ ಮಂದಿ ಮ್ಯಾಲ ಕ್ರಾಂತಿ ವೀರಣ.
ಕ್ರಾಂತಿ
ಏ ಏ ಹುಡುಗಿಯಲ್ಲಿ ಸಿಗತಿ ನೀನು ಜೋಡಿ ಮಾತಾಡೋ.
ಎಲ್ಲಿ ಸಿಗತೆ ಮಾತಾಡೋದೈತಿ,
ಆ ಏ ಹುಡುಗಿ ಅಂದ ಬರತಿ ನಿನ್ನ ಜೋಡಿ ಮಾತ.
ಎಂದು ಬರತಿ ನಿನ್ನ ಜೋಡಿ ಮಾತಾಡೋದೈತಿ.
ಭಕ್ತಿಲ ಕರೆಯತೇನೆ ಮಾಳನ ಕಂದನ ತೋರೋ ನಿನ ಕರುಣ. ಬಾರ ಮತ್ತೆ ಗೌಡರ ಹೊಟ್ಟಿಲ್ ಹುಟ್ಟ್ಯಾನೋ ಮಾಳಣ. ಬಾರ ಮತ್ತೆ ಗೌಡರ ಹೊಟ್ಟಿಲ್ ಹುಟ್ಟ್ಯಾನೋ ಮಾಳಣ.
ತಳನಾಡ ಪರಸಿಯ ಜನರು ಗುರುವಿನ ಹಬ್ಬಕ್ಕ ಬಂದ್ರ ದುಮಶನ, ಗೌಡನ ಹೊಲ್ದಾಗ ನ್ಯಾರಾಳ ನೋಡಿ ಊಟ ಮಾಡು ನಂದ್ರೇನ.
ನೋಡಿ
ಆ ತಳನಾಡ ಪರಸಿಯ ಜನರು ಗುರುವಿನ ಹಬ್ಬಕ್ಕ ಬಂದ್ರ ದುಮಶನ, ಗೌಡನ ಹೊಲ್ದಾಗ ನ್ಯಾರಾಳ ನೋಡಿ ಊಟ ಮಾಡು ನಂದ್ರೇನ. ಕುರ್ಬ ಮಂದಿಗೆ ಯಾಳ ಮಗ ನೋಡಣ, ಓಡಿ ಹೋಗಿ ದೈವದ ಗೌಡರಿಗೆ ಹೇಳಣ. ಏ ಬಾರಮತಿ ಗೌಡರ ಹೊಟ್ಟೆನ ಹುಟ್ಟ್ಯಾನು ಮಾಳಣ. ಏ ಬಾರಮತಿ ಗೌಡರ ಹೊಟ್ಟೆನ ಹುಟ್ಟ್ಯಾನು
ಮಾಳಣ.
ಭಕ್ತಿಲ ಕರೆಯತೇನೆ ಮಾಳನ ಕಂದನ ಮ್ಯಾಲ ತೋರೋ ನಿನ ಕರುಣ. ಬಾರ ಮತ್ತೆ ಗೌಡರ ಹೊಟ್ಟಿಲ್ ಹುಟ್ಟ್ಯಾನೋ ಮಾಳಣ. ಬಾರ ಮತ್ತೆ ಗೌಡರ ಹೊಟ್ಟಿಲ್ ಹುಟ್ಟ್ಯಾನೋ ಮಾಳಣ.
ಏ ಕಣ್ಣಿನೊಳಗ ಶುರುವಾದ
ಪ್ರೀತಿ ಪ್ರೀತಿ.
ಹೊತ್ತು ಮುಣಗಿ ಆರು ಗಂಟೆ ತನ ಬಿಜಾಪುರದಾಗ ಟಾಂಗ ಕುದ್ರಿ ಟಕಕ್ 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 ಹೆಂಗ್ ಬರ್ತದ ಹಂಗೆ ಕುಣಿಬೇಕು.
ಹೌದು
ಹೌದಾ?
ನಾ ಎಲ್ಲರ ಎರಡು ಮೂರು ಕಾರ್ಯಕ್ರಮ ಹೆಚ್ಚಿಗೆ ಮಾಡಿನ ಅಂತೇಳಿ ಅಳ್ಕೋತ ಕಾರ್ಯಕ್ರಮ ಕೊಟ್ರಿ ಇವತ್ತು ಅಫ್ಜಲ್ಪುರದವ್ ನಾ ನಿಮಗೆ ಬಿಡಂಗಿಲ್ಲ. ಮತ್ತ ಗೋಟ್ಯಾಳದವ್ರು ಬಿಟ್ರೆ ನಾ ಬಿಡಂಗಿಲ್ಲ ಇವತ್ತು ನಿಮ್ಮನ್ನ.
ಹೌದು, ಏ ಅವರು ಗಟ್ಟಿ ಅದಾರ ಹೇಳ್ರಿ ಹೋಲಿ.
ಹಾ, ನೀವು ಬಿಡ್ಬೇಡ್ರಿ, ಗಟ್ಟಿರಲ್ಲ. ಅದೇ ಈ ಪೂಜಾರಿ ಹಂಗೆ ಒಂದು ಎಂಟ ಹಾಕೊಂಬಂದ ನೋಡು.
ಹಾ ನೋಡ್ರಿ, ಉಂಡಾನೆ ನೋಡ್ರಿ ಅವ.
ಏ ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ಧ್ಯೇಯ ಒಂದೇ ಜೀವ ಪ್ರೇಮವಾಗಿ
ಬೆರತೈತಿ.
ಆ ಕಣ್ಣಿನೊಳಗ ಶುರುವಾದ
ಪ್ರೀತಿ
ಮನಸ್ಸಿನೊಳಗ ಮನಿ
ಮನಿ ಮಾಡೈತಿ,
ಎರಡು ಧ್ಯೇಯ ಒಂದೇ
ಒಂದ ಜೀವ ಪ್ರೇಮವಾಗಿ ಬೆರತೈತಿ.
ನಿನ್ನ ಮಾರಿ ನೋಡಂಗ ಆಗತ್ತೆ ನನ್ನ ಮನಸ್ಸು ಹ್ಯಾಂಗ ನೀನು
ಇರತಿ.
ಆಯೆ ಹುಡುಗಿಯಲ್ಲಿ ಸಿಗತಿ
ನಿನ್ನ ಜೋಡಿ ಮಾತಾಡೋದೈತಿ,
ಆಯೆ ಹುಡುಗಿ
ಎಲ್ಲಿ ಬರತಿ ನಿನ್ನ ಜೋಡಿ ಮಾತಾಡೋದೈತಿ.
ಭಕ್ತಿಲೆ ಕರೆಯುತ್ತೀನಿ ಮಾರಣ ಕಂದನ ಮ್ಯಾಲ ತೋರು ನಿನ್ನ ಕರುಣ. ಬಾರ ಮಾತೆ ಗೌಡರ ಹೊಟ್ಟೆಲ ಹುಟ್ಟ್ಯಾನೋ ಮಾಳಣ. ಬಾರ ಮಾತೆ ಗೌಡರ ಹೊಟ್ಟೆಲ್ ಹುಟ್ಟ್ಯಾನೋ ಮಾಳಣ.
ಏ ತಳನಾಡ ಫರಸಿಯ
ಜನರು
ಗೌಡನ ಹೊಲಕ್ಕ ಬಂದ್ರ ಗುರುವಿನ ಹಬ್ಬಕ್ಕ ಬಂದ್ರ ದುಮಶನ ಗೌಡನ ಹೊಲದಾಗ ನ್ಯಾರಾಳ ನೋಡಿ ಊಟ ಮಾಡು
ಅಂದ್ರ ತುಮಶನ ಅಂದ್ರೇನ?
ಮಂದಿಗೆ ಆಳ ಮಗ
ನೋಡೋಣ
ಓಡಿ ಹೋಗಿ
ದೈವದ ಗೌಡಗ ಹೇಳಣ.
ಏ ಬಾರ ಮಥೆ ಗೌಡರ
ಹೊಟ್ಟೆನ ಹೊಟ್ಟೆನು ಮಾಡೋಣ,
ಏ ಬಾರ
ಮತ್ತೆ ಗೌಡರ ಹೊಟ್ಟೆನ ಹೊಟ್ಟೆನು ಮಾಡೋಣ.
ಭಕ್ತಿಲೆ ಕರೆಯುತ್ತೀನಿ ಮಾಳಣ ಕಂದನ ಮ್ಯಾಲ ತೋರು ನಿನ್ನ ಕರುಣ. ಬಾರ ಮತ್ತೆ ಗೌಡರ ಹೊಟ್ಟೆಲ ಹುಟ್ಟ್ಯಾನೋ ಮಾಳಣ. ಬಾರ ಮತ್ತೆ ಗೌಡರ ಹೊಟ್ಟೆಲ್ ಹುಟ್ಟ್ಯಾನೋ ಮಾಳಣ.
ಏ ಏಳ ಗೆಣಿನ
ಕುದರಿ
ಗೌಡ ಬಂದು ಮಾಡಿ ಗೌಡ ಉಣ್ಣುವಂತ ಅನ್ನದ ಗೌಡ ಜನಿಸಿ
ಮಾಡಿ ಗರ್ಜನ ತನ್ನದಾಗಲ ಜನಿಸಿ ಒದ್ದಾನ.
ಹೌದಾ?
ಏ ಏಳ ಗೆಣಿನ ಕುದರಿಯ ಹತ್ತಿ ಗೌಡ ಬಂದ್ರಿ ಮಾಡಿ ಘರ ಜನ ಉಣ್ಣುವಂತ ನಾದಾಗಲ ಗೌಡ ಜಡಿಸಿ
ಕುದುರೆ ಹತ್ತಿ ಜಡಿಸಿ ಒದ್ದಾನ. ಹೌದಾ?
ದೇವರ ತೆರೆದ ಕೂತು
ಕುಂತ ಉರಿಗಣ
ಕೊಡಬಾರದು ಶ್ರಾಪ ಗೌಡಗ
ಕೊಟ್ಟನ.
ಏ ಬಾರಮತಿ ಗೌಡರ ಹೊಟ್ಟೆನ
ಹೊಟ್ಟೆನ ಹೊಟ್ಯಾನು ಮಾಡೋಣ.
ಏ ಬಾರಮತಿ
ಮತ್ತೆ ಗೌಡರ ಹೊಟ್ಟೆನ ಹೊಟ್ಟೆನು ಮಾಡೋಣ.
ಭಕ್ತಿಲ ಕರೆಯತೀನಿ ಮಾಳನ ಕಂದನ ದಾನ ತೋರು ಕರುಣ. ಬಾರಮತಿ ಗೌಡರ ಹೊಟ್ಟೆಲೆ ಹುಟ್ಟ್ಯಾನು ಮಾಳನ. ಏ ಬಾರಮತಿ ಗೌಡರ ಹೊಟ್ಟೆಲ್ ಹುಟ್ಟ್ಯಾನು ಮಾಳನ.
ಏ ಏಳ ಗೆಣಿನ ಕುದರಿಯ ಹತ್ತಿ ಗೌಡ ಬಂದ್ರಿ ಮಾಡಿ ಘರ ಜನ ಉಣ್ಣುವಂತ ನಾದಾಗಲ ಗೌಡ ಜಡಿಸಿ ವಾತಾನ.
ಕುದುರೆ ಹತ್ತಿ ಮಾಡಿ ಹಗಲ ಗೌಡ ಜಡಿಸಿ ಒದ್ದಾನ. ಹೌದು.
ಯಾರು ಹೇಳಿದ್ರು?
ಯಾರಿಪ್ಪ?
ಡಂಕನಾಡ ದೈಗೊಂಡ ಗೌಡ ಕಾಡಬಾರ್ದು ಕಾಡಿದ, ಬೇಡಬಾರ್ದು ಬೇಡಿದ.
ಹೌದು.
ಯಾನು ಸಿರಿತಾನ ಇದ್ರನು ಗೌಡತ್ತ ತೊಡಿ ಮರಿ ಮಾಡಿ ಉಳ್ಳಿಲ್ಲ.
ಹೌದಾ?
ಕುರುಬ ಮಂದಿ ಮ್ಯಾಲತ್ತ ಕ್ರಾಂತಿ ಬೀರಿದ, ಕಷ್ಟ ನಷ್ಟಗಳೆಲ್ಲ ತಂದು ಇಟ್ಟಿದವರಿಗೆ.
ಹೌದು. ಯಾರು? ಡೊಂಕನಾಡ ದೈಗೊಂಡ ಗೌಡ.
ಆ ಕ್ವಾಣೂರು ಮಠದೊಳಗ ಗುರುವಿನ ಹಬ್ಬ ಹಾಕುದದ.
ಹೌದು.
ಕ್ವಾಣೂರು ಮಠದೊಳಗ ಗುರುವಿನ ಹಬ್ಬ ಆಗ್ತದ, ಗುರುವಿನ ದರ್ಶನಕ್ಕೆ ಹೋಗ್ಬೇಕಂತೇಳಿ ತಳನಾಡದ ಪರಿಶೀಯ ಜನರು ಎತ್ತಿನ ಗಾಡಿ ಕೊಳ್ಳ ಕಟ್ಕೊಂಡು ಹೊಂಟ್ರ.
ಹೌದು.
ಆ ಗೌಡನ ಮಾನ್ಯದ ಹೊಲದಾಗ ಬಾವಿ ನೀರು ನೋಡಿ ಮೇವು ನೋಡಿ ಗಾಡಿ ಕೊಳ್ಳ ಹರಿದು ತರಬಿದ್ರು.
ಹೌದು. ಅವಾಗ ಏನ್ ಮಾಡಿದ್ರು?
ತರಬಿ ಯಾರ್ದ ಪುಣ್ಯಾತ್ಮನ ಹೊಲ ಇದ್ದಿರ್ಬೇಕು, ಅವನಿಗೆ ಪುಣ್ಯ ಹತ್ತಲಿ ನೀರದ ಬಾಯಾಗ ಮೇವಾದ, ಇಲ್ಲೇ ನಾವು ಎತ್ತುಗಳ ಗಾಡಿ ಕೊಳ್ಳ ಹರಿದು ಆ ಎತ್ತುಗಳಿಗೆ ಮೇವು ಹಾಕಿ ಜಳಕ ಮಾಡಿ ಊಟ ಮಾಡೋಣ ಅಂತೇಳಿ ಎಲ್ಲರೂ ವಿಚಾರ ಮಾಡಿದ್ರು.
ಹೌದು. ಎತ್ತಗೋ.
ತಳನಾಡದ ಪರಿಶೀಯ ಜನರು ವಿಚಾರ ಮಾಡಿ ಎತ್ತಿನ ಗಾಡಿ ಕೊಳ್ಳ ಹರಿದ್ರು.
ಹೌದಪ್ಪ, ಹೌದು. ಅವಾಗ
ಕೊಳ್ಳ ಹರಿದು ಅದೇ ಗೌಡನ ಹೊಲದಂದು ಮೇವು ಕಿತ್ತಿ ಒಸು ತಮ್ಮ ತಮ್ಮ ಎತ್ತುಗಳಿಗೆ ಹಾಕಿದ್ರು.
ಹೌದಾ?
ತಮ್ಮ ತಮ್ಮ ಎತ್ತುಗಳಿಗೆ ಹಾಕಿ ಇನ್ನೇನು ಜಳಕ ಮಾಡಿ ಹಣಿ ಮೇಲೆ ಬಂಡಾರ ಹಚ್ಚಿ ಊಟ ಮಾಡ್ಬೇಕನ್ನೋರ್ದಾಗ ದೈಗೊಂಡ ಗೌಡ ಏಳಿಗೆಣಿನ ಕುದುರೆ ಹತ್ತಿ ಓಡಿ ಬಂದು ಉಣ್ಣುವಂತ ಅನ್ನದಾಗಲ ಜಾಡಿಸಿ ಒದ್ದು ಬಿಟ್ಟ.
ಹೌದು. ಅವಾಗ
ದೈಗೊಂಡ ಗೌಡ ಅನ್ನಕ್ಕೆ ಒದ್ರ ತಳನಾಡದ ಪರಿಚಯ ಜನರು ನಾವು ತಪ್ಪು ಮಾಡಿರ್ಬೇಕು, ಅದಕ್ಕೆ ಒದ್ದಿರ್ಬೇಕು, ಇದು ನೀನೇ ಕಾಯೋ ಭಗವಂತ ಅಂತೇಳಿ ಬೀರಪ್ಪನ ಮ್ಯಾಲ ಬೀರಪ್ಪನ ಹೆಸರು ತಗೊಂಡ್ರು. ಕ್ವಾಣೂರು ಮಠದಾಗ ಬೀರ ದೇವರು ಹುರಿಗಣ್ಣ ತೆರೆದು ನೋಡಿದ.
ಹೌದಾ?
ಕೊಡಬಾರ್ದ ಶ್ರಾಪ ಗೌಡಗ ಕೊಟ್ಟ. ಎಂತ ಸಿರಿತಾನ ಹೋಗಿ ಹೊಳ್ಳಿ ಬಡತಾನ ಬತ್ತು ಏಳು ತ್ಯಾಪಿನ ಶೀರಿ ಮಡದಿ ಮೈ ಮೇಲೆ ಉಳಿತು.
ಹೌದಪ್ಪ, ಹೌದು, ಖರೆ ಅದ.
ಹೌದಲ್ಲ?
ಹೌದು.
ಕೇಳೋ, ಏಳ ಗೆಣಿನ ಕುದರಿಯ ಹಟ್ಟಿ ಗೌಡ ಬಂದ ಮಾಡಿ
ಹೋಲೆ.
ಮಾಡಿ ಜನ
ಘರ ಜನ ಉಣ್ಣುವಂತ ಅನ್ನದಾಗಲ ಗೌಡ ಜಡಸಿವ
ಜಡಿಸಿ ಒದ್ದಾನ. ಹೌದು.
ಕರದೇವರ ತರದ ಕುಂತು
ಊರಿಗಣ
ಕೊಡಬಾರದು ಶ್ರಾಪ ಗೌಡಗ
ಒತ್ತಡ.
ಏ ಬಾರ ಮತಿ ಗೌಡರ
ಹೊಟ್ಟೆನ ಹುಟ್ಟ್ಯಾನು ಮಾಳಣ, ಮತ್ತೆ ಗೌಡರ ಹೊಟ್ಟೆನ ಹುಟ್ಟ್ಯಾನು ಮಾಳಣ.
ಆ ಬಾರ ಮತಿ ಗೌಡರ
ಭಕ್ತಿಲೇ ಕರೆಯತೀನಿ ಮಾಳನ ಕನ್ನಡ ಬಾರಮತಿ ಗೌಡರ ಹೊಟ್ಟೆಲೆ ಹುಟ್ಟ್ಯಾನೋ ಮಾಳನ, ಬಾರಮತಿ ಗೌಡರ ಹೊಟ್ಟೆಲ್ ಹುಟ್ಟ್ಯಾನೋ ಮಾಳನ.
ಏ ಎತ್ತ ಶಿರ್ತನ ಅಳಗಲಾಯಿತು ಗೌಡ ಭಿಕ್ಷ ಬೇಡತಾನ ಏಳ ತೆಪ್ಪಿನ ಶೀರಿಯ ಮಡದಿ ಮೈ ಮ್ಯಾಲುಳಿತು
ಉಳಿತು ಕೇಳಣ್ಣ. ಹೌದಾ?
ಇದ್ದ ಶಿರ್ತನ ಅಳಗಾಲಾಯಿತು ಗೌಡ ಭಿಕ್ಷ ಬೇಡತಾನ ಏಳ ತೆಪ್ಪಿನ ಶೀರಿಯ ಮಡದಿ ಮೈ ಮ್ಯಾಲುಳಿತು
ಉಳಿತು ಕೇಳಣ್ಣ. ಹೌದು.
ತನ್ನ ಗರ್ವ ತಾನೆ ಹಾಳ ಮಾಡನ ನಾನು ಬುದ್ಧಿ ಗೌಡಗ
ಬಂದನ
ಆಯೆ ಹುಡುಗಿ ಎಂದ ಬರತಿ ನಿನ್ನ ಜೋಡಿ ಮಾತಾಡೋದೈತಿ, ಆಯೆ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ
ಎಲ್ಲಿಂದ ಬರತ್ತೆ ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಜೋಡಿ ಮಾತಾಡೋದೈತಿ.
ಭಕ್ತಿಲೇ ಕರೆಯತೀನಿ ಮಾಳನ ಕನ್ನಡ
ಹೊಡೆ ಹೊಡೆ.
ಬಾರಮತಿ ಗೌಡರ ಹೊಟ್ಟೆಲೆ ಹುಟ್ಟ್ಯಾನೋ ಮಾಳನ, ಬಾರಮತಿ ಗೌಡರ ಹೊಟ್ಟೆಲೆ ಹುಟ್ಟ್ಯಾನೋ ಮಾಳನ.
ಡಂಕನಾಡ ದೈಗೊಂಡ ಗೌಡ ತನ್ನ ಅರಿವು ತಾನೇ ಗೊತ್ತಾಯ್ತು, ತನ್ನ ಬುದ್ಧಿ ತಾನೇ ಬೆಟ್ಟಿ ಆತು.
ಹೌದು.
ಮುಂದೆ ಕ್ವಾಣೂರು ಮಠಕ್ಕೆ ಅದೇ ತಳನಾಡದ ಪರಿಶಿ ಜನರ ಜೋಡಿ ಹೆಂಗ ಬರ್ತಾನ ಹೆಂಗ ಕೇಳು.
ಹೌದು. ಹೌದು, ಹೆಂಗ ಬರ್ತಾನ? ಹೋಲೆ.
ಹೇಳ್ರಿಪ್ಪ.
ಏ ಕ್ವಾಣೂರ ಮಠಕ್ಕ ಭಾಗಿ ಭರತಾನ ಒಂಟ ಗಾಲಿಲೆ ತಪ ನಡಸ್ಯಾನ ಕರ್ನೋಳ ಮಾಳಿಂಗರಾಯ ಹೋಗಿ ಗೌಡಗ ಕೊಟ್ಟು
ನಡಶನ ಹೋಗಿ ಶಿರಿತ.
ಹೌದಾ?
ಕೊಣರ ಮಠಕ್ಕ ಬಾಗಿ ಬರುತ್ತಾನ, ಒಂಟಗಲಿಲೆ ತಪ ನಡಶನ.
ತಪ ನಡಸನ
ಕರ್ನುಳ್ಳ ಮಾಳಿಂಗರಾಯ ಹೋಗಿ
ಹೋಗಿ ಗೌಡರ ಕೊಟ್ಟು ಸಿರಿತಾನ. ಹೌದಾ?
ಮುಂದಿನ ಸಾದಿಗೆ ಹಬ್ಬ ಹಾಕುವೆ ತುಮಸನ, ಹೊಸ ದಾಟಿ ತೆಗೆದು ಹಾಡುವೆ
ಹಾಡುವೆ ಚಂದನ.
ಏ ಬಾರಾಮತಿ ಗೌಡರ ಹೊಟ್ಟೆಲೆ ಹುಟ್ಟ
ಹುಟ್ಟ್ಯಾನು ಮಾಳನ
ಆ ಬಾರಾಮತಿ
ಮತ್ತೆ ಗೌಡರ ಹೊಟ್ಟಿನ ಹುಟ್ಟ್ಯಾನು ಮಾಳನ.
ಈಗ ಕರೆಯುತ್ತೀನಿ ಮಾರಣ ಕನ್ನಡ ತೋರು ಕರುಣ.
ಕಾಯಿ ಹೊಡೆದ್ರೆ ಬರ್ರತ್ ಬಂದಿರ್ಬೇಕು.
ಬಾರಮತಿ ಗೌಡರ ಹೊಟ್ಟೆಲೆ ಹುಟ್ಟ್ಯಾನು ಮಾಳನ. ಬಾರಮತಿ ಗೌಡರ ಹೊಟ್ಟೆಲೆ
ಹುಟ್ಟ್ಯಾನು ಮಾಳನ.
ಏ ನಾಡಿನೊಳಗ ಜನಪುರ ಜಗದಾಗೈತಿ ವಾಯೇಣ, ಮೈಮ ಪುರುಷಯ ಡ್ರಾಮಿಸಿತ ನಡುವೂರಾಗ ನೆಲದಾನ.
ಹೌದಾ?
ಏ ಚಡಚಣ ತಾಲೂಕ ಗೋಟಿ ಹಾಳೂರ ಜಗದಾಗೈತ್ರಿ ವಾಯೇಣ, ಮೈಮ ಪುರುಷ ಬೀರಣ್ಣ ದೇವ ನಡುಊರಾಗ ನೆಲದಾನ.
ಯಾರು
ದೇವಣಗಾವ ಪುಂಡಿಕ ಮಾಸ್ತರ ಬರದನ ಹೊಸದಾಟಿ ಪಿಂಟು ಸಬದಾಗ ಹಾಡನ.
ತರ
ಆ ಬಾರಾಮತಿ ಗೌಡರ ಹೊಟ್ಟಿದ ಹುಟ್ಟ
ಹುಟ್ಟ್ಯಾನು ಮಾಳನ
ಏ ಬಾರಾಮತಿ ಗೌಡರ.
ಹುಟ್ಟ್ಯಾನು ಮಾಳನ.